ಯಾರೋ ನಿಜವಾಗ್ಲೂ ಇಷ್ಟು ದಿನ ಜೈಲಲ್ಲಿ ನೆಮ್ಮದಿಯಾಗಿದ್ದು, ನೀವು ಬಂದ್ರೆ ನಮ್ಗೆ ನೆಮ್ಮದಿ ಹೋಗುತ್ತೆ. ನೀವು ಬಂದ್ರೆ ನೆಮ್ಮದಿ ನಮ್ಗೆ.
ನಾವು ಅಂತ ಏನಕ್ಕೆ ಸೇರಿಸ್ತಿರೋದು? ಯಾಕೆ ನಾವು ನಮ್ಮನ್ನು ಸೇರಿಸ್ತಿರೋದು ನಾವು ಅಂತ?
ನೀನೇ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ನಿನ್ ಪ್ರಾಬ್ಲಮ್ ಏನು? ಏನಿಲ್ಲ, ಸುಮ್ಮನೆ ಒಂದು ಕೊರಿತಾ ಇದ್ದೀನಿ.
ನಿಮಗೆ ಲಾಯರ್ಗೆ ಯಾರು ಒಬ್ರು ಮಾತಾಡಿ ಸಮಾಧಾನ ಮಾಡಿದ್ರೆ ಸಾಕು.
ನೋಡ, ಇನ್ನೇನು 20 ವರ್ಷ ಆಯ್ತು, ಇನ್ನೇನು ಓದ್ತಿ.
एवरी डे वैसा वैसा एक महीने तक ऐसे ही हुआ। आपका फोन इसको सेम इस एरिया में थोड़ा ये होना है, यूज होना है।
Not C5 light है। हाँ।
यूज होना।
ಸರ್ಕಾರ ಇವತ್ತು ಯಾವ ರೀತಿ ನಡೀತಾ ಇದೆ ಅನ್ನೋದು ಬಹುಶಃ ಇದಕ್ಕಿಂತ ಒಂದು ದೊಡ್ಡ ಸಾಕ್ಷಿ ಇನ್ನೊಂದು ಬೇಡ. ಇಲ್ಲಿ ಮಾತೆತ್ತಿದ್ರೆ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ. ಬಹುಶಃ ಇನ್ನೂ ಒಂದು ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರದಿಂದ ಕೈದಿಗಳ ಮೋಜು ಮಸ್ತಿಗೆ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ ಅನ್ನೋಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಆದರೆ ಈ ರೀತಿ ಏನು ಒಳಗಡೆ ಒಂದಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ, ನಿಮ್ಮ ಮಾಧ್ಯಮದಲ್ಲಿ ಹರಿದು ಬಂದಿದೆ. ನಿಜಕ್ಕೂ ಇವತ್ತು ಈ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ಪ್ರಮುಖರು ಉತ್ತರ ಕೊಡಬೇಕು ಇದಕ್ಕೆ.